ಮುಖ್ಯಮಂತ್ರಿಗಳು ರಾಮನಗರದಲ್ಲಿ ಹಾಲಿನ ದರ ಹೆಚ್ಚಳದ ಬಗ್ಗೆ ಮಾತನಾಡಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಗ್ರಾಹಕರು ಸುಸ್ತಾಗಿದ್ದಾರೆ. ಬೆಲೆ ಏರಿಕೆಯ ಬಗ್ಗೆ ಪುನಃ ಮಾತನಾಡಿದ್ದಾರೆ. ಇದರಿಂದ ರೈತರಿಗೆ ಏನೂ ಲಾಭವಿಲ್ಲ ಎಂದು ಸಂಸದ BY Raghavendra ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ರೀತಿಯ ನಡೆ ಸರಿಯಿಲ್ಲ. ಈ ರೀತಿಯ ಆದೇಶಗಳು ಮುಂದೆ ಕೊನೆಯಾಗಬೇಕು. ಇಲ್ಲವಾದರೆ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ರಾಮನಗರದಲ್ಲಿ ಮಾತಾಡಬೇಕಾದಾಗ ಹಾಲಿನ ದರವನ್ನು ಹೆಚ್ಚಳ ಮಾಡೋ ವಿಚಾರದಲ್ಲಿ ಮಾತಾಡಿದ್ದಾರೆ. ಈಗಾಗಲೇ ಗ್ರಾಹಕರು ಸುಸ್ತಾಗಿ ಹೋಗಿದ್ದಾರೆ. ಹಿಂದೂ ಕೂಡ ಹೆಚ್ಚಿಗೆ ಮಾಡಿದ್ರಿ, ಅದರ ಲಾಭ ರೈತರಿಗೆ ನೀವೇನು ಕೊಡಲಿಲ್ಲ. ಹಾಗಾಗಿ ಈ ಥರ ಯಾವುದೋ ಒಂದು ಹಣವನ್ನು ಕ್ರೋಢೀಕರಣ ಮಾಡೋಕ್ಕೋಸ್ಕರ ಈ ರೀತಿ ಗ್ರಾಹಕರ ಮೇಲೆ ಪದೇ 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 ಈ ರೀತಿ ಬರೆ ಹೇಳುವಂಥ ಕೆಲಸ ತಾವೇನು ಮಾಡ್ತಾ ಇದ್ದೀರಿ, ಇದು ಕೊನೆ ಆಗಬೇಕು. ಮತ್ತೆ ಅದೇ ತೊಂದರೆ ಮಾಡೋ ಕೆಲಸ ಮಾಡಿದ್ರೆ ನಾವು BJPಯಿಂದ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಸರ್. ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ರಾಮನಗರದಲ್ಲಿ ಮಾತಾಡಬೇಕಾದಾಗ ಹಾಲಿನ ದರವನ್ನು ಹೆಚ್ಚಳ ಮಾಡೋ ವಿಚಾರದಲ್ಲಿ ಮಾತಾಡಿದ್ದಾರೆ. ಈಗಾಗಲೇ ಗ್ರಾಹಕರು ಸುಸ್ತಾಗಿ ಹೋಗಿದ್ದಾರೆ. ಹಿಂದೂ ಕೂಡ ಹೆಚ್ಚಿಗೆ ಮಾಡಿದ್ರಿ, ಅದರ ಲಾಭ ರೈತರಿಗೆ ನೀವೇನು ಕೊಡಲಿಲ್ಲ. ಹಾಗಾಗಿ ಈ ಥರ ಯಾವುದೋ ಒಂದು ಹಣವನ್ನು ಕ್ರೋಢೀಕರಣ ಮಾಡೋಕ್ಕೋಸ್ಕರ ಈ ರೀತಿ ಗ್ರಾಹಕರ ಮೇಲೆ ಪದೇ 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 ಈ ರೀತಿ ಬರೆ ಹೇಳುವಂಥ ಕೆಲಸ ತಾವೇನು ಮಾಡ್ತಾ ಇದ್ದೀರಿ, ಇದು ಕೊನೆ ಆಗಬೇಕು. ಮತ್ತೆ ಅದೇ ತೊಂದರೆ ಮಾಡೋ ಕೆಲಸ ಮಾಡಿದ್ರೆ ನಾವು BJPಯಿಂದ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಸರ್. ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ರಾಮನಗರದಲ್ಲಿ ಮಾತಾಡಬೇಕಾದಾಗ ಹಾಲಿನ ದರವನ್ನು ಹೆಚ್ಚಳ ಮಾಡೋ ವಿಚಾರದಲ್ಲಿ ಮಾತಾಡಿದ್ದಾರೆ. ಈಗಾಗಲೇ ಗ್ರಾಹಕರು ಸುಸ್ತಾಗಿ ಹೋಗಿದ್ದಾರೆ. ಹಿಂದೂ ಕೂಡ ಹೆಚ್ಚಿಗೆ ಮಾಡಿದ್ರಿ, ಅದರ ಲಾಭ ರೈತರಿಗೆ ನೀವೇನು ಕೊಡಲಿಲ್ಲ. ಹಾಗಾಗಿ ಈ ಥರ ಯಾವುದೋ ಒಂದು.
shivamogga.